Hi friends, Honey Rokkan YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಪಟಾಪಟ್ ಅಂತ ಸಿಂಪಲ್ ಆದಂಥ ಒಣ ಮೀನಿನ ಡ್ರೈ ಮಾಡೋದು ಹೇಗಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಸ್ವಲ್ಪ ಇಷ್ಟು ಒಣ ಮೀನಿದೆ, ಇಷ್ಟು ಒಣ ಮೀನಿದೆ. ಇದಕ್ಕೆ ಒಂದೆರಡು ಜಜ್ಜಿದ ಬೆಳ್ಳುಳ್ಳಿ, ಒಗ್ಗರಣೆ ಬೇವಿನ ಸೊಪ್ಪು, ಒಂದು ಅರ್ಧ ಲಿಂಬು, ಒಂದು ಅರ್ಧ ಚಮಚ ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ, ಈಗ ಈ ಒಣ ಮೀನಿಗೆ ಅರಿಶಿನದ ಪುಡಿ, ಖಾರದ ಪುಡಿ ಮತ್ತು ಸ್ವಲ್ಪ ಲಿಂಬು ಹಾಕಿ ಕಲಸಬೇಕು. ಚೆನ್ನಾಗಿ ಕಲಸಿ ಒಂದು 5 ನಿಮಿಷ ಪಕ್ಕಕ್ಕೆ ಇಡಬೇಕು. ಖಾರ ಉಪ್ಪು ಹಿಡಿಬೇಕು. ಇದ್ರಲ್ಲಿ ಒಣ ಮೀನಲ್ಲಿ ಉಪ್ಪು ಇರುತ್ತೆ, ಸ್ವಲ್ಪ ಉಪ್ಪು ಕಡಿಮೆ ಇದ್ದರೆ ಒಂಚೂರು ಉಪ್ಪು ಹಾಕಬೇಕಾಗುತ್ತೆ. ಇವಾಗ ಇದನ್ನು ಕಲಸಿ ಒಂದು 10 ನಿಮಿಷ ಇಡಬೇಕು. ಇವಾಗ ಖಾರ ಉಪ್ಪು ಹುಳಿ ಎಲ್ಲ ಎಳ್ಕೊಳ್ಳೋದು ಮೀನು. ಇವಾಗ ಒಂದು ಕಾವಲಿ, ಒಂದು ಸಣ್ಣ ಪಾತ್ರೆ ಇಟ್ಟು ಇದರಲ್ಲಿಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಬೇಕು, ಒಂದೆರಡು ಸ್ಪೂನು. ಇದಕ್ಕೆ ಜಜ್ಜಿದ ಬೆಳ್ಳುಳ್ಳಿ, ಹಾಕಿದ ತಕ್ಷಣ ಇದು ಒಣ ಮೀನು ಈಗ 5 ನಿಮಿಷ ಆಗಿದೆ. ಇದು ಖಾರ ಉಪ್ಪು ಹುಳಿ ಎಲ್ಲ ಹಿಡಿದಿದೆ. ಇದು ತಿಳಿ ಸಾರಿಗೆ ಮತ್ತು ತರಕಾರಿ ಸಾರಿಗೆಲ್ಲ ನಂಚ್ಕೊಂಡು ಉಣ್ಲಿಕ್ಕೆ ಭಾರಿ ಚೆನ್ನಾಗಾಗುತ್ತೆ. ಮೊಸರನ್ನಕ್ಕೆ ಚೆನ್ನಾಗಿ ಖಾರ ಉಪ್ಪು ಹುಳಿ ಎಲ್ಲ ಹಿಡ್ಕೊಂಡಿರುತ್ತೆ. ಇನ್ನು ಹೀಗೆ ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಫ್ರೈ ಆಗಕ್ಕೆ ಇಡಬೇಕು. ಇದಕ್ಕೆ ಈಗ ಸಾರಿನ ಒಗ್ಗರಣೆ ಸೊಪ್ಪು ಹಾಕಬೇಕು ಸ್ವಲ್ಪ. ಹಾಕಿ ಸಣ್ಣ ಉರಿ ಮಾಡಿ ಮುಚ್ಚಿಡಬೇಕು.
ಈ ಥರ ಒಂದು ಪ್ಲೇಟಿಗೆ ಸ್ವಲ್ಪ ನೀರು ಹಾಕಿ ಇದ್ರ ಮೇಲೆ ಇಡಬೇಕು. ಅವಾಗ ಕೆಳಗಡೆ ಇದು ಸೀದ್ ಹೋಗಲ್ಲ, ಚೆನ್ನಾಗಲ್ಲೇ ಫ್ರೈ ಆಗುತ್ತೆ. ಈ ಥರ ಪ್ಲೇಟಲ್ಲಿ ನೀರು ಹಾಕಿ ಇದ್ರ ಮೇಲೆ ಮುಚ್ಚಿಡ್ಬೇಕು. ಹೀಗೆ ಒಂದು 5 ನಿಮಿಷ ಫ್ರೈ ಆಗ್ಲಿಕ್ಕೆ ಬಿಡಬೇಕು. ನೋಡೋಣ ಇವಾಗ ಫ್ರೈ ಆಗಿದೆಯಾ ಅಂತ ನೋಡೋಣ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಇನ್ನೊಂದು ಚೂರು ಆಗಬೇಕು. ಫುಲ್ ಡ್ರೈ ಥರ ಕ್ರಿಸ್ಪಿಯಾಗಿ ಬರುತ್ತಿದ್ದು. ಸ್ವಲ್ಪ ಫ್ರೈ ಆಗಲಿ. ಇವಾಗ ಪರ್ಫೆಕ್ಟಾಗಿ ಬೆಂದಿದೆ. ಈಗ ಸ್ವಲ್ಪ ಲಿಂಬು ಹಾಕ್ಬೇಕು ಲಾಸ್ಟಿಗೆ, ಲಿಂಬು ರಸ. ಇದು ಮೊಸರನ್ನಕ್ಕೆ, ತಿಳಿ ಸಾರಿಗೆ ಎಲ್ಲ ಸೈಡ್ ಡಿಶ್ಶಾಗಿ ಭಾರಿ ಚೆನ್ನಾಗಾಗುತ್ತೆ. ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಹಿಡ್ದಿರುತ್ತೆ ಮೀನಿಗೆ. ಇಷ್ಟ ಆದರೆ ಸಾಕು. ಸೂಪರಾದ ಕಡ್ಡಿ ಮೀನು ಡ್ರೈ ರೆಡಿಯಾಗಿದೆ ಇವಾಗ.